ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ಮತ್ತು ಪತ್ರಿಕಾ ಮಾಧ್ಯಮ ಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಅತಿಥಿಗಳಿಗೆ ಸ್ನೇಹಿತರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಬಂದಿದ್ದಕ್ಕೆ ಧನ್ಯವಾದಗಳು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಪ್ಲೇ ಮಾಡೋ ಐಡಿಯಾ ಇರಲಿಲ್ಲ ನಾನು ಇದಕ್ಕೆ ಮುಂಚೆ ಮೀಡಿಯಾನ್ ಅಡ್ರೆಸ್ ಮಾಡಿದ್ದೀನಿ ಯಾಕಂದ್ರೆ ಮೂರು ಸಿನಿಮಾ ಆರ್ಟಿಸ್ಟಾಗಿ ನಾನು ಬಂದಿದ್ದು ಫಸ್ಟ್ ಆರ್ಟಿಸ್ಟ್ ಆಗಿ ಮೂರು ಸಿನಿಮಾನು ಸ್ಕ್ರೀನ್ ಮೇಲೆ ಬರಲಿಲ್ಲ ಫಸ್ಟ್ ಸಿನಿಮಾ ಅದು ತುಂಬಾ ಚೆನ್ನಾಗಿದೆ ಇನ್ಸಿಡೆನ್ಸ್ ಫಸ್ಟ್ ಸಿನಿಮಾ ಮುಹೂರ್ತ ಆಯ್ತು ಶೂಟಿಂಗ್ ಆಗಲಿಲ್ಲ ಎರಡನೇ ಸಿನಿಮಾ ಶೂಟಿಂಗ್ ಆಯ್ತು ಅರ್ಧಕ್ಕೆ ನಿಂತಾಯ್ತು ಮೂರನೇ ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯ್ತು ರಿಲೀಸ್ ಆಗಲಿಲ್ಲ ಐರನ್ ಲೆಗ್ ಅಂತ ಕಲಿಯಕ್ಕೆ ಶುರು ಮಾಡಿಬಿಟ್ರು ನಮಗೂ ಅದೊಂಥರ ಗಿಲ್ಡ್ ಕಾಣೋಕೆ ಶುರು ಆಯಿತು ಏಜ್ ಆಗ್ತಾ ಬಂತು ತಲೆ ಕೂದಲು ಉದುರ್ತು ಬಾಡಿ ಸ್ಟ್ರಕ್ಚರ್ ಹೀರೋ ಆಗ್ಬೇಕು ಆರ್ಟಿಸ್ಟ್ ಆಗ್ಬೇಕಂತ ಬಂದಿದ್ದ ಹಾಗೆ ಎಲ್ಲ ಚೇಂಜ್ ಆಗ್ತಾ ಹೋಯ್ತು ಫ್ರಸ್ಟ್ರೇಷನ್ ಅಲ್ಲಿ ಡಿಪ್ರೆಷನ್ ಅಲ್ಲಿ ಸರಿ ಸಿನಿಮಾ ಆಸೆ ಕಮ್ಮಿ ಆಗ್ಲಿಲ್ಲ ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅನ್ನೋದು ಒಂದಿತ್ತು ಸರಿ ನಾವು ಟೆಕ್ನಿಷಿಯನ್ ಆಗೋಣ ಡೈರೆಕ್ಟರ್ ಆಗೋಣ ಅಂತ ಹೇಳಿ ಒಂದು ಐಡಿಯಾ ಬಂತು ಮನೇಲಿ ಹೇಳಿದೆ ಒಪ್ಲಿಲ್ಲ ಸಾಕಪ್ಪ ಸಿನಿಮಾ ಸಾವ ಅಂತ ಹೇಳಿದ್ರು ಬಟ್ ಆದರೂ ಎಲ್ಲೋ ಒಂದ್ ಕಡೆ ಅದು ಬ್ರೇಕಿಂಗ್ ಅಂತ ಕಲಿತಾರೆ ಕಡಿತಾ ಇತ್ತು ಕೊನೆಗೆ ಡಿಸೈಡ್ ಮಾಡಿದೆ ಇಲ್ಲ ಮಾಡಲೇಬೇಕು ಅಂತ ಸರಿ ಒಂದು ಶಾರ್ಟ್ ಫಿಲಿಮ್ ಮಾಡೋಣ ಫಸ್ಟು ಅಂತ ಹೇಳಿ ಈ ಟೈಮ್ ಪಾಸ್ ಸಿನಿಮಾ ಫಸ್ಟು ಶುರುವಾಗಿದೆ ಶಾರ್ಟ್ ಫಿಲಿಮ್ ಆಗಿ ಸೊ ಇವಾಗ ಯಾರು ನೀವು ಆರ್ಟಿಸ್ಟ್ ನೋಡ್ತಾ ಇದ್ದೀರಾ ಇವರೆಲ್ಲರೂ ಆ ಶಾರ್ಟ್ ಫಿಲಿಮಲ್ಲಿ ಆ್ಯಕ್ಟ್ ಮಾಡಿದವರೇ ಸೊ ಶಾರ್ಟ್ ಫಿಲಿಮ್ ಮಾಡಿದ್ವಿ ಶಾರ್ಟ್ ಫಿಲಿಮ್ ಮಾಡಿ ಸಕ್ಸಸ್ ಆಯಿತು ಸರಿ ಈ ಸಿನಿಮಾ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ ಫಸ್ಟು ಎಮ್ ಎಚ್ ಕೃಷ್ಣಮೂರ್ತಿ ನಮ್ಮ ಪ್ರೊಡ್ಯೂಸರ್ ನಮ್ಮ ತಂದೆಯವರು ಸೊ ನಮ್ಮ ತಂದೆಗೆ ಹೇಳಿದೆ ನೋಡಪ್ಪ ಇದೇನು ಶಾರ್ಟ್ ಫಿಲಮ್ ಮಾಡಿದೆಯಲ್ಲ ಇದೇ ತರ ಚಿಕ್ಕದಾಗಿ ಮುಗಿಸ್ಕೊಳ್ಳೋದಾಗಿದ್ರೆ ನಾನು ಬಂಡವಾಳ ಹಾಕ್ತೇನೆ ಎಷ್ಟೋ ಅನುಭವ ಇರಲಿಲ್ಲ ಒಂದು ಚಿಕ್ಕ ಅಮೌಂಟ್ ಹೇಳಿಬಿಟ್ಟೆ ಚಿಕ್ಕ ಅಮೌಂಟ್ ಸ್ವಲ್ಪ ಜಾಸ್ತಿನೇ ಹೇಳಿದೆ ಒಂದು ಹದಿನೈದು ಲಕ್ಷ ಇದ್ದರೆ ಸಿನಿಮಾ ಮಾಡಿಬಿಡ್ತೀನಿ ಅಪ್ಪ ಅಂತ ಓಕೆ ಗ್ರ್ಯಾಂಟೆಡ್ ಫಸ್ಟ್ ಐದು ದಿನದ ಶೂಟಿಂಗ್ ಹಕಾಸ ಖರ್ಚಾಗುತ್ತೆ ಆಮೇಲೆ ಮತ್ತೆ ಒಂದು ಐದು ಬೇಕಪ್ಪ ಅಂತೆ ಎರಡು ಕೊಟ್ಟರು ಅಲ್ಲ ಎರಡು ಲಕ್ಷ ಕೊಟ್ಟರು ಅದು ಎರಡು ದಿನ ಶೂಟಿಂಗ್ ಮಾಡಿದೆ ತಿರುಗಾ ಅವ್ರ ಹತ್ರ ಹೋದೆ ಅವಾಗ ಎರಡು ಕೊಟ್ಟರು ಅದು ನಿಜವಾಗಲೂ ಅದೇ ಕೊಟ್ಟರು ಕೊನೆಗೆ ಅರ್ಧಕ್ಕೆ ಸಿನಿಮಾ ತಿರುಗಾ ಮತ್ತೆ ನಿಲ್ತು ಡೈರೆಕ್ಷನಲ್ಲೂ ಐರನ್ ಲೆಗ್ ಅಂದ್ಬಿಡ್ತಾರೆ ಅನ್ನೋ ಒಂದು ಚಿಂತೆ ಕಾಣೋಕೆ ಶುರು ಆಯಿತು ಆಮೇಲೆ ಗುಂಡೂರು ಶೇಖರ್ ನಮ್ಮ ಎರಡನೇ ನಿರ್ಮಾಪಕರು ಅವ್ರ ಹತ್ರಕ್ಕೆ ಹೋದೆ ಸರ್ ಒಂದು ಫಿಲಿಮ್ ಮಾಡಿದ್ದೀನಿ ಅರ್ಧಕ್ಕೆ ನಿಂತೋಗಿದೆ ನೀವು ಅದನ್ನ ಕಂಪ್ಲೀಟ್ ಮಾಡ್ಕೊಡಿ ರಿಲೀಸ್ ಬಂದಿದ್ದು ಫಸ್ಟ್ ಇನ್ಸ್ಟಾಲ್ಮೆಂಟ್ ನೀವು ತಗೊಂಡ್ಬಿಡಿ ಅಂತ ಹೇಳಿದೆ ಸರಿ ಆಯ್ತು ಅಂದರು ಅವರು ದುಡ್ಡು ಹಾಕಿದ್ರು ಸಿನಿಮಾ ಕಂಪ್ಲೀಟ್ ಆಯಿತು ಒಂದು ಅರ್ಧ ಪೋಸ್ಟ್ ಪ್ರೊಡಕ್ಷನ್ ಸಿನಿಮಾ ಪೂರ್ತಿ ಶೂಟಿಂಗ್ ಮುಗಿತು ಪೋಸ್ಟ್ ಪ್ರೊಡಕ್ಷನ್ ಅರ್ಧ ಮುಗೀತು ಅವ್ರಿಗೆ ಹೇಳಿದ ಬಜೆಟ್ ಅಷ್ಟೇ ತುಂಬಾ ಕಮ್ಮಿ ಹೇಳಿಬಿಟ್ಟೆ ಕೊನೆಗೆ ಅವರು ಇಲ್ಲ ಮೇಲೆ ಆಗಲ್ಲ ನನ್ನ ಹತ್ರ ಇಲ್ಲ ಬಿಟ್ಬಿಡು ಏನ್ ಮಾಡಿದ್ದೆ ಹಂಗೆ ರಿಲೀಸ್ ಮಾಡುವ ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್ ಆ ಸೈ ಮಾಡಿರುತ್ತೆ ಫಸ್ಟ್ ಸಿನಿಮಾ ಸ್ವಲ್ಪ ಚೆನ್ನಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿದೆ ಸರಿ ಹೀಗೆ ದಿನಗಳು ಪಾಸ್ ಆಗ್ತಾ ಇತ್ತು ಟೈಮ್ ಪಾಸ್ ಆಗ್ತಾ ಇತ್ತು ಆಮೇಲೆ ಕಿರಣ್ ಕುಮಾರ್ ಶೆಟ್ಟರು ಸಿಕ್ಕಿದ್ರು ಇವರು ಹಳೆ ಸ್ನೇಹಿತರು ಏನಾಯ್ತು ನಿಮ್ಮ ಸಿನಿಮಾ ಕಥೆಯಾದರು ನೋಡಿ ಸರ್ ಈ ಥರ ಇದೆ ದಯವಿಟ್ಟು ಒಂಚೂರು ಬನ್ನಿ ಚಿಕ್ಕ ಫಿಲಿಮ್ ಅಷ್ಟೇ ನೋಡಿ ನೀವು ನೀವು ಬಂದು ರಿಲೀಸ್ ಮಾಡಬೇಕಾಗ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ ಅವ್ರು ಬಂದು ರಿಲೀಸ್ ಮಾಡ್ಕೊಡಿ ಅಂದ ತಕ್ಷಣ ಏನೋ ನಾನು ಟೇಪ್ ಕಟ್ ಮಾಡೋದಕ್ಕೆ ಕರಿತಾ ಇದ್ದೀನಿ ಅಂದ್ಕೊಂಡ್ಬಿಟ್ರು ಅವರು ಆಯ್ತು ಸರಿ ಮಾಡೋಣ ಬಿಡಿ ಅಂದರು ನೆಕ್ಸ್ಟ್ ನಾವು ಹೋಗ್ಬಿಟ್ಟು ಸರ್ ಕಾಸು ಕೊಡಿ ಸರ್ ಅಂದರೆ ಕೊಟ್ಟರು ಸರಿಯಾಗಿ ಅವ್ರನ್ನೂ ಒಪ್ಸಿ ಕಂಪ್ಲೀಟ್ ಅರ್ಧ ಕಂಪ್ಲೀಟ್ ಆಗಿದ್ದೀವಿ ಪೋಸ್ಟ್ ಪ್ರೊಡಕ್ಷನ್ ಪೂರ್ತಿ ಕಂಪ್ಲೀಟ್ ಮಾಡಿ ಪ್ರಚಾರ ಮಾಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಸೊ ಟೈಮ್ ಪಾಸ್ ಜರ್ನಿ ಇದು ತುಂಬ ಜನ ಕೇಳಿದ್ರು ಟೈಮ್ ಪಾಸ್ಗೋಸ್ಕರ ಸಿನಿಮಾ ಮಾಡಿದ್ದೀಯ ಅಂತ ಇಲ್ಲ ಟೈಮ್ ಪಾಸ್ಗೋಸ್ಕರ ಮಾಡಿರೋ ಸಿನಿಮಾ ಅಲ್ಲ ಇದು ಇದೊಂದು ಜರ್ನಿ ಇದೊಂದು ಟ್ರಾವೆಲ್ ಸಾಕಷ್ಟು ನೋವು ಅವಮಾನಗಳು ನೀವು ಸಿನಿಮಾ ಅಂತ ಸಾಂಗ್ ಕೇಳಿರ್ಬೇಕು ಅದು ಹಾಡು ಬರ್ತಿದ್ದು ಸೊ ನನಗೆ ಸಿನಿಮಾ ಅಂದರೆ ಅಷ್ಟು ಇಷ್ಟ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನನಗೆ ಜಾಸ್ತಿ ಮಾತುಗಳು ಬರ್ತಾ ಇಲ್ಲ ಮಾತಾಡೋದಕ್ಕೆ ಎಮೋಷನಲ್ ಆಗ್ತಾ ಇದ್ದೀನಿ ಹಾಂ ಹೌದು ಸರ್ ಒಂದಷ್ಟು ನಮ್ಮ ಲೈಫಲ್ಲಿ ನಡೆದಿರೋದನ್ನ ಹೌದು ಸ್ವಲ್ಪ ಪ್ರಯೋಗಗಳು ಇಮ್ರಾನ್ ಮೇಲೂ ಮಾಡಿದ್ದೀನಿ ಸ್ವಲ್ಪ ಪ್ರಯೋಗಗಳು ಪ್ರಭಾಕರ್ ಸರ್ ಮೇಲೂ ಮಾಡಿದ್ದೀನಿ ಯಾಕಂದ್ರೆ ನಾನು ನಮ್ಮ ತಂದೆ ನಿರ್ಮಾಪಕರಾಗಿ ಫಸ್ಟ್ ಬಂದಿದ್ದಲ್ವಾ ಸೊ ನಮ್ಮ ತಂದೆಯಾದ್ರೂ ಒಂದು ಸ್ವಲ್ಪ ಲ್ಯಾಂಡ್ ಮಾಡಿದ್ದೀನಿ ನಿರ್ಮಾಪಕರ ಮೇಲೆ ಪ್ರಯೋಗ ಮಾಡಿದ್ದೀನಿ ಬೈಯದನ್ನ ಹಾಕಿದ್ದೀನಲ್ಲ ಸರ್ ಏನ್ ಬೇಕಾದ್ರೂ ಮಾಡೋ ಫಸ್ಟ್ ಮೊದ್ಬಿಟ್ಟು ಹೋಗುವಂತ ಹೇಳೋದ್ರೆ

ಬಟ್ ನನಗೆ ಸಿನಿಮಾ ಇಂಡಸ್ಟ್ರಿ ಏನು ಹೊಸ್ತಲ್ಲ ನಾನು ಮೊದಲಿಂದನೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಇಂಟ್ರೆಸ್ಟ್ ಇದ್ದವನು ಪ್ಲಸ್ ಏನೇಳ್ತಿ ಬ್ಯಾಕ್ ಸೈಡ್ ಇಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜೊತೆ ಸೇರಿ ಇನ್ವೆಸ್ಟ್ಮೆಂಟ್ ಆ ಥರ ಎಲ್ಲ ಮಾಡ್ಕೊಂಡು ಬಂದಿರೋನು ಬಟ್ ಇದು ನಂದು ಡೆಬ್ಯೂ ಫಸ್ಟ್ ಪ್ರೊಡಕ್ಷನ್ ಅಷ್ಟೇ ನಾನು ಡೈರೆಕ್ಟ್ ಆಗಿ ಯಾವ ಫಿಲ್ಮು ಮಾಡಿಲ್ಲ ಥ್ರೂ ಫ್ರೆಂಡ್ಸ್ ಮಾಡಿದೀನಿ ಅವರು ಫಿಲ್ಮ್ಗೆ ಇನ್ವೆಸ್ಟ್ ಮಾಡಿದ್ದಾರೆ ಅದರಲ್ಲಿ ಏನು ಪ್ರಾಫಿಟ್ ಬಂದಿದೆ ಅದು ನಮಗೆ ಶೇರ್ ಮಾಡಿದ್ದಾರೆ ಸ್ನೇಹವರು ಹೇಳ್ತಾ ಇದಾರೆ ಮುಖ್ಯ ಪಾತ್ರ ಹೀರೋ ಅಂತ ನಾನು ಒಬ್ನೇ ಅಲ್ಲ ಹೀರೋ ದಯವಿಟ್ಟು ಹಂಗಲ್ಲ ನೈಲಿಯಲ್ಲಿ ಯಾರು ಕೂತಿದ್ದಾರೆ ನಮ್ಮ ರಚಾರಾಮ್ ರಚಾರಾಮ್ ಅವರು ಪ್ರಭಾಕರ್ ಸರ್ ನವೀನ್ ಬ್ರೋ ಸಂಪತ್ ಸರ್ ಓಂ ಶ್ರೀ ಯಕ್ಷಿಪ್ ನಮ್ಮ ಚೇತನ್ ಸರ್ ನಮ್ಮ ವೈಷ್ಣವಿ ಆಮೇಲೆ ಮೀನು ಅನ್ನ ಕೊಟ್ಟವರು ಕಿರಣ್ ಸರ್ ಇವರೆಲ್ಲಾನೇ ಹೀರೋಸ್ ಯಾಕಂದ್ರೆ ಒಂದ್ ಸಿನ್ಮಾದಲ್ಲಿ ಒಬ್ಬರಿಂದ ಸಿನ್ಮಾ ಕಂಪ್ಲೀಟ್ ಆಗಲ್ಲ ಎಲ್ಲರೂ ಮಾಡಬೇಕು ಎಲ್ಲರೂ ಸೇರಿದಾಗಾನೆ ಸಿನಿಮಾ ಮುಗಿಸೋದು ಸೊ ತುಂಬಾ ಖುಷಿ ಆಗುತ್ತೆ ಬಿಕಾಸ್ ನಾನು ಸುಮಾರು ಸಿನ್ಮಾಗಳಲ್ಲಿ ಮಾಡ್ಕೊಂಡು ಬರ್ತಾ ಇದೆ ತುಂಬಾ ಜನ ನೋಡಿರ್ತೀರಾ ರೀಸೆಂಟ್ ಆಗಿ ಎರಡು ಮನೆಯಲ್ಲೂ ಒಂದು ಸಣ್ಣ ಪಾತ್ರ ಮಾಡಿದೆ ಅದಕ್ಕಿಂತ ಮುಂಚೆ ರಾಜ ರತ್ನಾಕರ್ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ ಅದನ್ನ ತುಂಬಾ ಜನ ಇಷ್ಟಪಡ್ತಾರೆ ಅದ್ರಲ್ಲಿ ನಾನು ಮಂಗಳ ಮುಖಿ ಕ್ಯಾರೆಕ್ಟರ್ ಮಾಡಿದೆ ಸೊ ನನಗೆ ವೆರೈಟಿ ವೆರೈಟಿ ಕ್ಯಾರೆಕ್ಟರ್ಸ್ ಮಾಡ್ಕೊಂಡ್ರೆ ಬಹಳ ಇಷ್ಟ ಆಯ್ತು ಅಂಡ್ ಇದರಲ್ಲಿ ಸರ್ ಹೇಳಿದ್ರು ಅವ್ರ ಲೈಫ್ ಎಕ್ಸ್ಪೀರಿಯನ್ಸ್ ಮೇಲೆ ಎಕ್ಸ್ಪೀರಿಯೆಂಟ್ ಮಾಡ್ತೀನಿ ಅಂತ ನಂಗು ಖುಷಿ ಯಾಕಂದ್ರೆ ಸಂಬೀರ್ ನಾವು ಇಂಡಸ್ಟ್ರಿಯಲ್ಲಿ ಇದೀವಿ ಸೊ ನಾಟ್ ಎವ್ರಿಥಿಂಗ್ ಬಟ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ ಸೊಲ್ ಆಲ್ ಟು ಸೈನ್ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ದಯವಿಟ್ಟು ತಾವುಗಳೆಲ್ಲ ಬಂದು ಸಿನಿಮಾ ನೋಡ್ಬೇಕು ಅಕ್ಟೋಬರ್ ಹದಿನೇಳಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ ಆಲ್ರೆಡಿ ಯಾವ ರೀತಿ ಕಾಂತಾರಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ ಅದೇ ರೀತಿ ನಮ್ ಸಿಮಾಗೂ ಸಿಗುತ್ತಂತ ನಂಬಿಕೆ ಭರವಸೆ ನಮ್ಗಿದೆ ಸೊ ದಯವಿಟ್ಟು ಮಾಧ್ಯಮ ಮಿತ್ರರು ದಯವಿಟ್ಟು ಆದಷ್ಟು ಜನಗಳಿಗೆ ನಮ್ಮ ಸಿನಿಮಾದ ಟ್ರೈಲರ್ ಶೇರ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ನೀವು ಹೆಲ್ಪ್ ರೀಚ್ ಔಟ್ ಮಾಡಿಸಿದ್ರೆ ಜನಗಳಿಗೆ ಸೊ ತುಂಬಾ ಹೆಲ್ಪ್ ಆಗುತ್ತೆ ಹೊಸ ಪ್ರತಿಭೆಗಳು ಬಂದಿದೀವಿ ಹೊಸ ಪ್ರತಿಭೆಗಳಂದ್ರೆ ಎಲ್ಲರೂ ಸೀರಿಯಲ್ ಸಿನಿಮಾಗಳು ಎಲ್ಲ ಬಟ್ ಮುಖ್ಯ ಪಾತ್ರವಾಗಿ ಎಲ್ಲರೂ ನಾವು ಕಾಣಿಸ್ಕೊಂತ ಇದೀವಿ ಸೊ ದಯವಿಟ್ಟು ನಮ್ಗೆ ಎಲ್ರಿಗೂ ನಿಮ್ಮ ಸಪೋರ್ಟ್ ಬೇಕು ಹೇಳ್ತಾರ ಅಭಿಮಾನಿ ದೇವರುಗಳು ಅಂತ ಅರಣ್ಯವ್ರು ಹೇಳಿದ್ದಾರೆ ಅದೇ ರೀತಿ ನಾವು ಹೇಳ್ತೀವಿ ಸೊ ದಯವಿಟ್ಟು ಬಂದಿದ್ದ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಪೇರೋಡಿ ನಾನು ಬರಿ ಪ್ರೆಸ್ಮೆಂಟ್ ಮಾಡ್ತಾರ ಅದಕ್ಕೆ ತೆಗಿಲ್ಲ ಇ್ಯಾಂದ್ರೆ ನೀವು ಅಲ್ಲಿ ಹಂತ ಕೋತಿರ ನಾನು ಮಿಲ್ ಕುರುಸಿದೆರ ನಾನು ಅಂತ ಹೇಳಿದ್ನ ಹಂಗಿರ ಫಾರೆನ್ ಏ ಪಾತ್ರ ಇದೆ ಚನ್ನ ಒಂದು ಪಾತ್ರ ಅಲ್ಲಿ ಮ್ಯಾನೇಜರ್ ಪಾತ್ರ ಅಂದ್ರೆ ಸಿನಿಮಾದಲ್ಲಿ ಮ್ಯಾನೇಜರ್ ಪಾತ್ರ ಪ್ರೊಡಕ್ಷನ್ ಮ್ಯಾನೇಜರ್ ಈ ಸಿನಿಮಾದಲ್ಲಿ ಒಂ ಪಾತ್ರ ಮ್ಯಾನೇಜರ್ ಅಂದ್ರೆ ಸಿನಿಮಾ ಒಂದು ಸಿನಿಮಾ ಬರುತ್ತೆ ಅಂದ್ರೆ ಮ್ಯಾನೇಜರ್ ಬರುತ್ತೆ ಈ ಪಾತ್ರಕ್ಕೆ ಸಂಭೂಚೇ ಪೊಲೀಸ್ ಸರ್ ಜೊತೆಗೆ ರಾಜ್ ಫಿಲ್ಮ ಮಾಡಿದಿನಿ ಸಂಭಾಷಣೆ ಅಂದ್ರೆ ವಿಷ್ಣು ಸರ್ ಜೊತೆಗೆ ಆಪರಕ್ಷಣೆ ಮಾಡಿದಿನಿ ಚಿಪ್ ಬರುತ್ತೆ ಅದಬಿಟ್ಟು ನನಗೆ ದೊಡ್ಡ ಪಾತ್ರ ಅಂತ ಕೊಟ್ಟಿದ್ದು ಚೇತನ್ ಸರ್ ಅದನ್ನ ಅವರು ಯಾವುದು ಮರೆಯಕಾಗಲ್ಲ

ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಯಲ್ಲಿ ಹವ್ಯಾಸ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದೆ ಮತ್ತು ವಾಯ್ಸ್ ಬೀಂಗ್ ಆಗಿರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳು ಆ ಥರ ಮಾಡ್ಕೊಂಡು ಬಂದವರಿಗೆ ನನಗೆ ಚೇತನ್ ಸ್ವಲ್ಪ ಛೇ ಆಯಿತು ಸೊ ಒಂದು ದೊಡ್ಡ ರೋಲ್ನೇ ನಿಭಾಯಿಸೋದಕ್ಕೆ ಕೊಟ್ಟರು ಅಂತ ಹೇಳ್ಬೋದು ಸೊ ಆಯಿತು ಇದೊಂಥರ ಸಬರ್ ಅವರ ಒಂದು ಸ್ವಲ್ಪ ನಟನೆಯಲ್ಲಿ ಗೆಲ್ಲಬೇಕಾಗಿರುವಂಥದ್ದು ಮತ್ತು ತುಂಬ ಸಿನಿಮಾ ಕ್ಷೇತ್ರಕ್ಕೆ ತುಂಬ ಹತ್ರವಾದಂತಹ ಒಬ್ಬ ಪ್ರೊಡ್ಯೂಸರ್ ಏಳು ಕೇಳು ಸೊ ಇದೆಲ್ಲ ತುಂಬ ಮನಸ್ಸಿಗೆ ತಗೊಂಡು ಅಭಿನಯಿಸಬೇಕಾಗುತ್ತೆ ಸೊ ಕಂಪ್ಲೀಟ್ ಶೆಡ್ಯೂಲ್ ಒಂಥರ ಖುಷಿ ಸಿಕ್ತು ಎಲ್ಲರೂ ಸಹ ನಟರು ಮತ್ತು ಟೀಮು ಟೆಕ್ನಿಕಲ್ ಟೀಮು ಎಲ್ಲ ಒಂಥರ ಒಂಥರ ಫ್ಯಾಮಿಲಿ ಥರ ಇದ್ವಿ ತುಂಬ ಖುಷಿ ಇದೆ ಮಾಡಿದ್ದಕ್ಕೆ ಸೊ ಇನ್ನು ಮುಂದೆ ಅದೇ ಚೇತನ್ ಸರ್ ಹೇಳಿದಾಗೆ ಇದು ನಿಮ್ಮ ಚಿತ್ರ ನಿಮ್ಮ ಚಿತ್ರವನ್ನು ನಾವು ಪ್ರೇಕ್ಷಕರಾಗಿ ನಾವು ನೋಡಬೇಕು ನೀವು ಗೆಲ್ಲಿಸ್ತೀರಿ ಅಂತ ನಾವಿದೆ ಅಷ್ಟೇ ಧನ್ಯವಾದ ಎಲ್ಲರಿಗೂ ಸರ್ ನಮಸ್ಕಾರ ಸ್ವಲ್ಪ ಹೈಲೈಟ್ ಆಗುವ ಹೇಳಿ ಲೈಟ್ ಹಾಕೊಂಡ್ಬಂದೆ ಸೊ ನಾನೊಂದು ಎರಡ್ ಸಾವಿರದ ಹನ್ನೊಂದು ಹತ್ತು ಒನ್ ಇಂಡಸ್ಟ್ರಿಗೆ ಬರಬೇಕು ಅಂತ ಆಸೆ ಬಂದಿತ್ತು ಸೊ ಹಾಗಾಗಿ ಅವಾಗಿಂದೂ ಬಂದೆ ಮ್ಯೂಸಿಕ್ ಕಲಿಬೇಕು ಅಂತ ಆಸೆ ಇತ್ತು ಮ್ಯೂಸಿಷಿಯನ್ ಆಗ್ತಾ ಮ್ಯೂಸಿಕ್ ಕಲಿತಾ ಬಂದೆ ಅದರ ಜೊತೆ ಜೀವನಕ್ಕೆ ಏನಾದ್ರು ಬೇಕಲ್ಲ ಇಂಡಸ್ಟ್ರಿಯಲ್ಲಿ ಏನಾದ್ರು ಮಾಡಬೇಕು ಅಂತ ಟೆಕ್ನಿಷಿಯನ್ ಆಗೋಕ್ಕೆ ನನಗೆ ಆಪರ್ಚುನಿಟಿ ಸಿಕ್ತು ವೀಡಿಯೋ ಎಡಿಟರ್ ಅದೇ ಸೌಂಡ್ ಇಂಜಿನಿಯರ್ ಅದೇ ಸೊ ಕೊನೆಗೆ ವೀಡಿಯೋ ಆಡಿಯೋ ಟೆಕ್ನಿಕಲ್ ಹೆಡ್ ಆಗಿ ವರ್ಕ್ ಮಾಡೋ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಪವರ್ ನನ್ನ ಕೈಗೆ ಸಿಕ್ತು ಒಂದು ಸ್ಟುಡಿಯೋದಲ್ಲಿ ಸೊ ಅಲ್ಲಿ ಆರಾಮಾಗಿ ಸಿನಿಮಾ ಡಬ್ಬಿಂಗ್ ಮಾಡಿಕೊಂಡು ಮ್ಯೂಸಿಕ್ ಅಲ್ಲಿ ಶೂಟ್ ಮಾಡ್ತಾ ಆರಾಮಾಗಿ ಆಗಿದ್ದೆ ಜೀವ ಆಗಿತ್ತು ಜೀವನ ಸೊ ಅಲ್ಲಿಂದ ಒಂದು ಹತ್ತು ವರ್ಷ ಸಕ್ಕದಾಗಿತ್ತು ಜೀವನ ಹಾಗೆ ಒಂದಿನ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ ಅರೌಂಡ್ ಒಂದು ಕಾಲ್ ಬಂತು ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ನೀವು ಆ್ಯಕ್ಟ್ ಮಾಡಬೇಕು ಅಂತ ಓ ಸಿನಿಮಾ ಎಂಥ ಸಿನಿಮಾ ಎಂಥದ್ದು ಅಂತೇಳಿ ನಾನು ಹತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ ಸೊ ಆಗಕ್ಕೆ ಸ್ವಲ್ಪ ಕತ್ತಿಂದ ಮಾತಾಡೋ ಎಂಥ ಸಿನಿಮಾ ಎಂತೆಂಥ ಉಂಟು ಕಡೆಗೆ ಏನು ನನ್ನ ಕ್ಯಾರೆಕ್ಟರ್ ಎಲ್ಲ ಕೇಳಿದೆ ಆಗ ಆ ಕಡೆಯಿಂದ ಸರ್ ನಿಮ್ಮ ಕ್ಯಾರೆಕ್ಟರ್ ಒಂದು ಮ್ಯೂಸಿಕ್ ಡೈರೆಕ್ಟರ್ ನಿಮ್ಗೆ ಮ್ಯೂಸಿಕ್ ಡೈರೆಕ್ಟರ್ ನಿಮ್ಗೆ ಒಂದು ಪೇರ್ ಇರ್ತಾರೆ ಸರ್ ಒಂದು ಫಿಮೇಲ್ ಕ್ಯಾರೆಕ್ಟರ್ ನಿಮ್ಗೆ ಒಂದು ಪೇರ್ ಇರ್ತಾರೆ ಹಾ ಫಿಮೇಲ್ ಕ್ಯಾರೆಕ್ಟರ್ ಇರ್ತಾರೆ ಹಾ ಸರಿ ಸರ್ ಓಕೆ ಬರ್ತೀನಿ ಎಲ್ಲಿ ಬರ್ಬೇಕು ಯಾಕಂದ್ರೆ ಅವಾಗ ನಾನು ಸುಮಾರು ಸಿಕ್ಕಾಪಟ್ಟೆ ಉದ್ದ ಕೂದಲು ಬಿಟ್ಟಿದ್ದೆ ಕಡೆ ಗಡ್ಡನೂ ಸಿಕ್ಕಾಪಟ್ಟೆ ಇತ್ತು ನನ್ನ ಕಡೆ ಒಂದು ಹುಡುಗಿನೂ ತಿರುಗಿ ನೋಡ್ತಾ ಇರಲಿಲ್ಲ ಹಾಗೆ ನನ್ಗ ಸಿನಿಮಾದಲ್ಲಿ ಒಂದು ಪೇರ್ ಸಿಕ್ತಾರಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋದೆ ಹೋದೆ ಅಲ್ಲೋಗಿ ನೋಡಿದ್ರೆ ನಮ್ಮ ವಿಧಿ ಸಿನ್ಮಾ ಹೇಳಿ ಡಬ್ಬಿಂಗ್ ಬಂದಿದ್ರು ಸರ್ ಅವರೇ ಚೇತನ್ ಸರ್ ಓ ಸರ್ ನಿಮ್ಮದ ಸಿನಿಮಾ ಇದು ಓಕೆ ಅಂತ ಎಲ್ಲ ಖುಷಿ ಆಯಿತು ಕಡೆಗೆ ಹೋದಾಗ ಇವ್ರನ್ನ ರೆಡಿ ಮಾಡಿ ಅದು ಹಾಂ ರೆಡಿ ಮಾಡಿ ನಾವು ಬ್ಲ್ಯಾಕ್ ಕಲರ್ ಪ್ಯಾಂಟು ಒಂದು ಸಕ್ಕದಾಗಿರೋ ಶರ್ಟ್ ಹಾಕೊಂಡು ಹೋಗಿದ್ದೆ ಹೋದ ಕೂಡಲೇ ಪ್ಯಾಂಟೇ ಹಾರ್ದು ಪ್ಯಾಂಟ್ ತುಂಡು ಮಂದಿಗಿಂದ ಕೆಳದ ಪ್ಯಾಂಟೇ ಇಲ್ಲ ನನಗೆ ಸರ್ ಇದೇ ನಿಮ್ಮ ಬಗ್ಗೆ ಟಪ್ಪು ಅಂದರು ಸರಿ ಸರ್ ನಾನು ಕನ್ನಡಿ ಮುಂದೆ ನಿಂತೆ ನನ್ನ ಕೂದಲೆಲ್ಲ ಅವತಾರ ಮಾಡಿದ್ರು ಇಲ್ಲಿ ಗಂಟು ಕಟ್ಟಿದ್ರು ಸಿಕ್ಕಾಪಟ್ಟೆಲ್ಲ ಚೇಂಜಸ್ ಆಯಿತು ಓಕೆ ಸರ್ ನೋಡುವ ಎಂತ ಮಾಡುವ ಹೇಳಿ ಆ ಸರಿ ಸರ್ ಆಯ್ತು ಮಾಡ್ತೀನಿ ಹೇಳಿ ಸರಿ ಎರಡು ದಿನ ಅಂತ ಹೇಳಿದಾರಲ್ಲ ಸರಿ ಎರಡು ದಿನ ಮುಗಿಸ್ಕೊಂಡು ಎಸ್ಕೇಪ್ ಆಗ್ಬೋಣ ಅಂತ ನಾನು ಎರಡು ದಿನ ಶೂಟಿಂಗ್ ಆಯ್ತು ಸರ್ ಸರಿ ಸರ್ ಥ್ಯಾಂಕ್ ಯು ಸಿಗೋಣ ಅನ್ಬಿಟ್ಟು ಬರ್ಬಿಟ್ಟು ಕಡೆಗೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅದೇ ಟೀಮು ಅದೇ ಸಿನ್ಮಾ ಆ ಶಾರ್ಟ್ ಮೂವಿಗೆ ಡಬ್ಬಿಂಗ್ ಬಂದರು ಓಹ್ ಇದು ನನ್ನ ಸಿನಿಮಾ ಅಲ್ವಾ ನಾವು ಮಾಡಿದ್ದೆ ಆಕ್ಟಿಂಗು ಓ ನಾನು ನನ್ನ ಸ್ಕ್ರೀನ್ ಮೇಲೆ ನೋಡಿದ್ನಲ್ಲ ಆಗ ಸಿಕ್ಕಾಪಟ್ಟೆ ಖುಷಿ ಆಯ್ತು ಓ ನಂದೇ ನಿಜವಾದ ಪಾತ್ರನ ಇದು ಸಿನ್ಮಾದಲ್ಲಿ ಮಾಡಿದ್ದಾರೆ ನನಗೆ ಗೊತ್ತಿರಲಿಲ್ಲ ಬಂದಿದ್ದು ಒಂದು ಸ್ವಲ್ಪ ದಿನ ಡಬ್ಬಿಂಗ್ ಬಂದಿದ್ರು ಸರ್ ಆಗ ಓ ಇಷ್ಟು ಚೆನ್ನಾಗಿ ನನ್ನ ಪಾ ನನ್ನ ಅರ್ಥ ಮಾಡಿಕೊಂಡು ಆ ಸಿನಿಮಾಗೆ ಇವರೇ ಕ್ಯಾರೆಕ್ಟರ್ ಮ್ಯಾಚ್ ಆಗ್ತಾರೆ ಹೇಳಿ ನನಗೆ ಈ ಸಿನಿಮಾಗೆ ಕೊಟ್ಟಿದ್ದಾರೆ ಅಂತ ನಂಗೆ ಖುಷಿಪಟ್ಟು ಶಾರ್ಟ್ ಮೂವಿ ಎಲ್ಲ ಆಯಿತು ಕಡೆಗೆ ರಿಲೀಸ್ ಎಲ್ಲ ಆಯಿತು ಓ ಚಲೋ ಉಂಟು ಚಲೋ ಉಂಟು ಕಡೆಗೆ ಒಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಫೋನ್ ಬಿಟ್ಟರು ಸರ್ ಇದೇ ಸಿನಿಮಾನ ಫೀಚರ್ ಸಿನ್ಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಇದಕ್ಕೂ ನೀವೇ ಬರಬೇಕು ಹೇಳಿ ನಾನು ಓ ಹೋ ಓಕೆ ಅಂದರೆ ಆ ಶಾರ್ಟ್ ಮೂವಿ ಮಾಡಿ ಒಂದಷ್ಟು ಜನಕ್ಕೆಲ್ಲ ಕಾಣಿಸಿದ್ದೆ ಎಲ್ಲರೂ ಸ್ವಲ್ಪ ಏಯ್ ಹಂಗೆ ಹಿಂಗೆ ಖುಷಿ ಸಕತ್ ಮಗ ಏನು ಸಾಕಿ ಸಕ್ಕತ್ತಾಗಿ ಮಾಡಿ ಇಂಡಸ್ಟ್ರಿಲ್ ಬಂತು ಯೂಟ್ಯೂಬಲ್ಲೆಲ್ಲ ಕಾಣಿಸ್ಕೊಂಡಲ್ಲ ಸೊ ನನಗೂ ಸ್ವಲ್ಪ ಸೆಲೆಬ್ರಿಟಿ ಥರ ಫೀಲ್ ಆಯಿತು ಆ ದೊಡ್ಡ ಸಿನಿಮಾ ಮಾಡಿ ಇನ್ನೂ ಸ್ವಲ್ಪ ಸೆಲೆಬ್ರಿಟಿ ಥರ ಫೀಲ್ ಆಗೋದೆ ಹೇಳಿ ಸರಿ ಸರ್ ಬರ್ತೀನಿ ಅಂತ ಹೋದೆ ಅಲ್ಲೂ ಪೇರ್ ಇರ್ತಾರೆ ಸರ್ ಹಾಂ ಪೇರ್ ಇರ್ತಾರೆ ಅಂದ್ರೆ ಹಾಂ ಪೇರು ಇರ್ತಾರಲ್ಲ ಅಲ್ಲಿ ತನಕ ಯಾರು ಹುಡುಗಿರಲ್ಲ ಮಾತಾಡ್ಸ್ತಾರಲ್ಲ ಅಟ್ಲೀಸ್ಟ್ ಒಬ್ರಾರು ಸಿಗ್ತಾರಲ್ಲ ಮಾತಾಡ್ಲಿಕ್ಕೆ ಹೇಳಿ ಸರಿ ಹೇಳಿ ಹೋದೆ ಕಡೆಗೆ ಅಲ್ಲೂ ಅದೇ ಕಡೆಗೆ ಸಿನಿಮಾ ಶೂಟಿಂಗ್ ಶುರು ಆಯಿತು ಅಲ್ಲಿ ಇಲ್ಲಿ ಒಂದಷ್ಟು ದಿನ ಆಯಿತು ಕಡೆಗೆ ನನಗೆ ಇದ್ದಿದ್ದು ಪೇರು ಇದ್ದಿದ್ದು ಭಾಗವೇ ಇಲ್ಲ ಸಿನ್ಮಾದಲ್ಲಿ ಸರ್ ಸರ್ ಅದೇ ನಮ್ದೊಂದು ಜೋಡಿ ಅಂತ ಹೇಳಿದ್ರಲ್ಲ ಅದು ಸೀನ್ ಎಲ್ಲಿದೆ ಇಲ್ಲ ಅದು ಕಟ್ ಮಾಡ್ಬಿಟ್ವಿ ಸಿನಿಮಾದಲ್ಲಿ ತುಂಬಾ ಲ್ಯಾಗ್ ಆಗ್ತಾ ಇತ್ತು ಅದಕ್ಕೆ ಕಟ್ ಮಾಡ್ಬಿಟ್ವಿ ನಿಮ್ ಪೇರ್ ಯಾರು ಇಲ್ಲ ನೀವು ಒಬ್ಬರೇ ಈಗ ನಿಮ್ ಸರ್ತಿ ಇಮ್ರಾನ್ ಕೊಡ್ತೀವಿ ಅಂದ್ರು ಸರಿ ಸರ್ ಓಕೆ ಆಗ್ಲೇ ಒಂದು ಸ್ವಲ್ಪ ದಿನ ಶೂಟಿಂಗ್ ಆಗೋಗಿತ್ತು ಸರಿ ಸರ್ ಓಕೆ ಇನ್ನೆಂತ ಮಾಡಕ್ಕಾಗಲ್ಲ ಹೇಳಿ ಮಾಡ್ತಾ ಬಂದೆ ಸೊ ಈ ಸಿನಿಮಾ ಮಾಡಿದ್ಮೇಲೆ ಸಿನ್ಮಾ ನಾನು ನೋಡಿ ಡಬ್ಬಿಂಗ್ ಎಲ್ಲ ಮಾಡಾದ್ಮೇಲೆ ಗೊತ್ತಾಯ್ತು ಇದು ನನ್ನ ನಿಜವಾದ ಕ್ಯಾರೆಕ್ಟರ್ನೆ ನನ್ನ ನಿಜವಾದ ಕ್ಯಾರೆಕ್ಟ್ರೆ ನಾನು ಏನಾಗಬೇಕು ಅಂತ ಅಂದ್ಕೊಂಡು ಬಂದಿದ್ದು ಇಂಡಸ್ಟ್ರಿಗೆ ಅದೇ ಸ್ಟೋರಿ ಅದೇ ಕ್ಯಾರೆಕ್ಟರೇ ನನ್ನ ಪಾತ್ರ ನಾನೇ ಮಾಡಿದ್ದೀನಿ ಸಿನಿಮಾದಲ್ಲಿ ಅನ್ನೋದೊಂದು ಸಿಕ್ಕಾಪಟ್ಟೆ ಖುಷಿ ಉಂಟು ನನಗೆ ಸೊ ಈಗ ಹೇಳ್ತಾ ಟೈಮ್ ಪಾಸ್ ಮಾಡಿದ್ದೀವಿ ನಾವು ಬಂದು ನೋಡಿ ನೀವು ಇದೇ ಅಕ್ಟೋಬರ್ ಹದಿನೇಳಕ್ಕೆ ರಾಜ್ಯಾದಂತ ಬಿಡುಗಡೆ ಆಗ್ತಿದೆ ನೀವೆಲ್ಲ ಬಂದು ಆಶೀರ್ವದಿಸಿ ಹೇಳಿ ಕೇಳ್ಕೊಂತೇನೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಈ ಕೆಲವು ಬಿಟ್ಸ್ ನೋಡಿದಾಗ ಕೂಡ ನಮಗೆ ಖುಷಿ ಅನ್ಸುತ್ತೆ ತುಂಬಾ ಚೆನ್ನಾಗಿ ಬಂದಿದೆ ಫಿಲಮ್ ಒಳ್ಳೆ ಕಾಮಿಡಿ ಇದೆ ಜನಗಳಿಗೆ ಈಗ ಏನು ಇಷ್ಟಪಡ್ತಾರೋ ಅದು ಅವ್ರಿಗೆ ದೊರಕುತ್ತೆ ಅಂತ ನನಗೆ ಅನ್ಸುತ್ತೆ ಮತ್ತೆ ಚಲನಚಿತ್ರ ಮಾಡೋರ ಕಷ್ಟಗಳೇನು ಏನೆಲ್ಲ ಕಷ್ಟ ಆಗುತ್ತೆ ಯಾಕೆಂದ್ರೆ ನಥಿಂಗ್ ಈಸ್ ಈಸಿ ಇನ್ ದಿಸ್ ವರ್ಲ್ಡ್ ಯಾವುದೇ ಕಾರ್ಯ ತಗೊಂಡ್ರು ಕೂಡ ಯಾವ್ದು ಕೂಡ ಸುಲಭವಲ್ಲ ಎಲ್ಲವೂ ಕೂಡ ಅಷ್ಟೇ ಕಷ್ಟ ಪಡ್ಬೇಕು ಅಂದ್ರೆ ಇಲ್ಲಿ ಶ್ರಮ ಇರಬೇಕು ಹಾಗಾಗಿ ನಾವು ಎಲ್ಲರೂ ಕೂಡ ಇಟ್ಸ್ ಎ ಟೀಮ್ ವರ್ಕ್ ನಾವೆಲ್ಲರೂ ಕೂಡ ಶ್ರಮಪಟ್ಟು ಪಟ್ಟು ಈ ಫಿಲಮ್ ಮಾಡಬೇಕು ಮಾಡಿದ್ದೀವಿ ಇದು ಗೆಲ್ಲಬೇಕು ಅಂತ ನಮ್ಮೆಲ್ಲರ ಆಸೆ ಆಕಾಂಕ್ಷೆ ಆಗಿದೆ ಸೊ ಮಾಧ್ಯಮ ಮಿತ್ರರು ನಿಮ್ಮೆಲ್ಲರೂ ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ ದಯಮಾಡಿ ಚಿತ್ರವನ್ನು ಗೆಲ್ಲಿಸಿ ಎಲ್ಲರೂ ಜನಗಳೆಲ್ಲ ಬಂದು ನೋಡಲಿ ಒಳ್ಳೆಯದನ್ನ ಅಂತ ಕೇಳ್ಕೊಳ್ತೀನಿ ಆರ್ ಎ ಟಿ ಎಚ್ ರಕ್ಷ ರಾಮ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಹೆಸರು ಇರೋದು ನಾನು ಹಲವಾರು ಸಿನಿಮಾಗಳಲ್ಲಿ ಗ್ಯಾಂಗ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ ಕೆಲವು ಸಿನಿಮಾ ಮತ್ತೆ ಸೀರಿಯಲ್ ಅಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ ಪಾಸ್ಗೆ ಅಂತ ಬಂದ್ರೆ ತುಂಬಾ ಖುಷಿ ಆಗತ್ತೆ ಸೊ ಫಸ್ಟ್ ಪ್ರೋಮೋಗೆ ಅಂತ ಕರೆದ್ರು ನಮ್ಮ ಈ ಸಿನಿಮಾದ ಕೋ ಡೈರೆಕ್ಟರ್ ವೈಷ್ಣವಿ ಸತ್ಯನಾರಾಯಣ ಕಡೆಯಿಂದ ಕಾಲ್ ಬಂದು ಈ ಥರ ಒಂದು ಪಾತ್ರ ಇದೆ ಬನ್ನಿ ಅಂತ ಕರೆಸಿದ್ರು ಕರೆಸಿ ಸ್ವಲ್ಪ ಲುಕ್ ಟೆಸ್ಟ್ ಎಲ್ಲ ಪ್ರೋಗ ಎಲ್ಲ ಚೆನ್ನಾಗ್ ಆಯಿತು ಅದಾದ್ಮೇಲೆ ಏನ್ ಹೇಳ್ತಾರೋ ಅಂತ ಅನ್ನೋ ಒಂದು ಭಯದಲ್ಲಿ ಇದ್ದೆ ನಾನು ಯಾಕೆಂದ್ರೆ ಮಾಡಿರೋದೆಲ್ಲ ಚಿಕ್ಕ ಪುಟ್ಟ ಪಾತ್ರಗಳು ಸ್ವಲ್ಪ ಕರೆಸಿದರೆ ಓ ಕರ್ಸಿ ಏನೋ ಒಂದು ಬೇರೆ ಯಾವುದಾರ ಪಾತ್ರ ಇರ್ಬೋದೇನೋ ಇದು ಅಂತ ನಾನೇ ಇದ್ದೆ ಸೋ ನಮ್ಮ ಡೈರೆಕ್ಟರ್ ಚೇತನ್ ಸರ್ ಇಲ್ಲೇ ಹುಡುಗ ಮಾಡ್ತಾನೆ ಅಂತ ನನ್ನ ನಂಬಿಕೆ ಇಟ್ಟು ಆ ಹೇಳಿದ್ರು ನಿಮಗೆ ಈ ತರ ಎಗ್ರೈಸ್ ಅನ್ನೋ ಎಗ್ರೈಸ್ ಮಂಜಾ ಅನ್ನೋ ಒಂದು ಪಾತ್ರ ಇದೆ ಅಂತ ಸರಿ ಸರ್ ಅಂತ ಖುಷಿಯಿಂದ ಒಪ್ಕೊಂಡೆ ಆಮೇಲೆ ಹೇಳಿದ್ರು ಬರೀ ಎಗ್ರೈಸ್ ಮಂಜಾ ಅಂದ ತಕ್ಷಣ ಪಾತ್ರದ ಹೆಸರಲ್ಲ ನೀನ್ ಎಗ್ರೈಸ್ ಮಾಡೋದನ್ನ ಕಲಿಬೇಕು ಅಂತ ಸೊ ನಾನು ನಮ್ಮ ಏರಿಯಾದಲ್ಲಿರೋ ಎಗ್ರೈಸ್ ಅಂಗಡಿಗೆ ಹೋಗೋದು ಎಲ್ಲ ಎಗ್ರೈಸ್ ಅಂಗಡಿಗೆ ಹೋಗ್ಬಿಟ್ಟಿದ್ದೀನಿ ಹೋಗೋದು ಒಂದ್ ಪ್ಲೇಟ್ ಎಗ್ರೈಸ್ ತಿನ್ನೋದು ಅವ್ರು ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಪ್ರಿಪೇರ್ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಳ್ಳೋದು ಹಾಗೆ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಸ್ವಲ್ಪ ತಿಳ್ಕೊಂಡು ಪ್ರಿಪೇರ್ ಆಗಿ ಕಲ್ತ್ಕೊಂಡು ಬಂದು ನಿಂತ್ಕೊಂಡೆ ಸರ್ ರೆಡಿ ಇದ್ದೀನಿ ಎಗ್ರೇಶ್ ಮಂಜನ್ ಅಂತ ಇಲ್ಲ ಎಗ್ರಹ ಮಂಜನ್ ಪಾತ್ರ ಜೊತೆ ನೀನು ಇನ್ನೊಂದು ಶೇಡ್ ಇದೆ ಈ ಸಿನಿಮಾದಲ್ಲಿ ಅಂತಂದ್ರು ನನಗೆ ಭಯ ಆಯ್ತು ಹೌದಾ ಇನ್ನೊಂದು ಶೇಡ್ ಇದೆಯಾ ಏನು ಹೇಳ್ತಾ ಇನ್ನೊಂದು ಶೇಡ್ ಇದೆ ನಿಮ್ಮದು ಈ ಸಿನಿಮಾದಲ್ಲಿ ಅಂತ ಹೇಳೋದು ಆಮೇಲೆ ಸರಿ ಆ ಶೇಡ್ ಹೆಂಗಿರುತ್ತೆ ಸರ್ ಅಂತಂದ್ರು ಯಾಕಂದ್ರೆ ನಾನು ಈ ಕೆಲವು ಸಿನಿಮಾ ಮಾಡಿದೀನಿ ಆ ಹೂ ಒಂಥರ ಒಳ್ಳೆ ನಮ್ಮ ಮುಖ ನೋಡಿದ್ರೆ ಸ್ವಲ್ಪ ವಿಕಾರ ನೋಡಿದವರು ಡರ್ ಆಗ್ಬೇಕು ಸೊ ತರ ಕರಾಬ ಕಾಣಿಸ್ಕೊಂಡಿದೀನಿ ಈ ಸಿನಿಮಾದಲ್ಲಿ ಇಲ್ಲ ನೀನು ನೀನು ಎಲ್ಲಾ ಸಿನಿಮಾದಲ್ಲೂ ವಿಲನ್ ಆಗಿ ಮಾಡಿರೋದು ನಿನ್ನ ಸ್ಮಾರ್ಟ್ ವಿಲನ್ ಆಗಿ ಮಾಡ್ತೀನಿ ಬಾ ಅಂತ ಕರ್ಕೊಂಡೋಗಿ ನಾನು ಸ್ವಲ್ಪ ಏರ್ ಎಲ್ಲಾ ಕಟ್ ಮಾಡಿಸಿ ಸ್ವಲ್ಪ ಸ್ಟ್ರೈಟಿಂಗ್ ಮಾಡಿಸಿ ಟಿಂಕರಿಂಗ್ ಪೈಂಟಿಂಗ್ ಎಲ್ಲ ಹೊಡ್ಸಿ ಕರ್ಕೊಂಡ್ಬಂದು ಒಂದು ಸ್ಮಾರ್ಟ್ ವಿಲನ್ ಆಗಿ ನಿಲ್ಸಿದ್ರು ಕನ್ನಡಿ ಮುಂದೆ ನೋಡಿ ನನ್ಗೆ ಒಂಥರ ಆಶ್ಚರ್ಯ ಆಯ್ತು ಹೌದಾ ನಾನು ಒಂದ್ ಸ್ವಲ್ಪ ಚೆನ್ನಾಗಿದ್ದೀನಿ ಹಾಕ್ಬೋದು ಅಂತ ನಾನು ಅನ್ಕೊಂಡೆ ಖುಷಿ ಆಗತ್ತೆ ಆ ತುಂಬಾ ನನ್ನ ಪಾತ್ರಕ್ಕೆ ತುಂಬಾ ನಂಬಿಕೆ ಇಟ್ಟು ಈ ಹುಡುಗ ಈ ಪಾತ್ರ ಮಾಡ್ತಾನೆ ಅಂತ ನನ್ಗೆ ಚೇತನ್ ಸರ್ ಕೊಟ್ಟಿರೋದು ತುಂಬಾ ಖುಷಿ ಆಗತ್ತೆ ಥ್ಯಾಂಕ್ ಯು ಸರ್ ಆ ನಂದು ಇನ್ನೊಂದ್ ಶೇಡು ಸಿನಿಮಾದಲ್ಲೇ ನೋಡಿ ಇದೇ ಅಕ್ಟೋಬರ್ ಸೆವೆಂಟೀನು ನಮ್ಮ ಸಿನಿಮಾ ಬರ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ಬೆಂಬಲ ಆಶೀರ್ವಾದ ಪ್ರೋತ್ಸಾಹ ನಮ್ಮಂತ ಹೊಸ ಕಲಾವಿದರ ಮೇಲೆ ಇರಲಿ ಹಾಗೆ ಬಡವರು ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಮೂಲಕ ಎಲ್ಲರೂ ಮಿಸ್ ಮತ್ತೆ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನಮ್ಮ ಸಿನಿಮಾನ ನೋಡಿ ನಮಗೆ ಆಶೀರ್ವಾದ ಮಾಡಿ ನಮ್ಮ ಇಡೀ ಚಿತ್ರತಂಡಕ್ಕೆ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನನ್ನ ಪೇರೆಂಟ್ಸ್ ಕಾರಣ ಅವರ ಸಪೋರ್ಟ್ ಇಲ್ಲದೆ ನಾನು ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಸೊ ಫಸ್ಟ್ ನಾನು ಅವರಿಗೆ ಥ್ಯಾಂಕ್ಸ್ ಹೇಳೋ ಮೂಲಕ ನನ್ನ ಮಾತನ್ನ ಶುರು ಮಾಡ್ತೀನಿ ನಮ್ಮ ಅಜ್ಜಿ ತಾಕೂ ನಮ್ಮ ಜೊತೆ ಇದ್ದಾರೆ ಅವ್ರು ಬಂದಿರೋ ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಥ್ಯಾಂಕ್ ಯು ಆ್ಯಂಡ್ ನನ್ನ ಟೈಮ್ ಪಾಸ್ ಜರ್ನಿ ಹೇಳ್ಬೇಕಂದ್ರೆ ನನಗೆ ಒಂದು ಮ್ಯಾಜಿಕಲ್ ಜರ್ನಿ ತಾಯಿತ್ತು ಯಾಕಂದ್ರೆ ಸರ್ ಆ ಸರ್ನ ನಾನು ವಿಧಿ ಅನ್ನೋ ಮೂವಿನಲ್ಲಿ ಮೀಟ್ ಮಾಡಿದ್ದು ನಾನು ಆರ್ಟಿಸ್ಟಾಗಿ ಇಂಡಸ್ಟ್ರಿಗೆ ಬಂದಿದ್ದು ಅದರಲ್ಲಿ ನಾನು ಆರ್ಟಿಸ್ಟ್ ಆಗಿ ಮಾಡಿದ್ದೆ ಸೊ ನೆಕ್ಸ್ಟ್ ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲೆ ನನಗೆ ಒಂದು ಕಾಲ್ ಮಾಡಿದ್ರು ಇನ್ನೊಂದು ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ ಶುರು ಮಾಡ್ತಾ ಇದ್ದೀನಿ ಬನ್ನಿ ಅಂತ ಓಕೆ ಯಾವ ಕ್ಯಾರೆಕ್ಟರ್ ಸರ್ ಅಂತ ಕೇಳಿದೆ ಇಲ್ಲ ಇಲ್ಲ ಅಲ್ಲ ನೀವು ಡೈರೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದ ಮಾಡ್ತಿದ್ದೀರಾ ನನ್ನ ಜೊತೆ ಬನ್ನಿ ಅಂದರು ಸರ್ ಡೈರೆಕ್ಷನ್ ಏನು ಹೇಳ್ತಿದ್ದೀರಾ ಅಂದ್ರೆ ಓಕೆ ಸರಿ ಎಷ್ಟು ಕಾನ್ಫಿಡೆಂಟ್ ಆಗಿ ನನ್ನ ಕರೀತಿದ್ದಾರೆ ಅಂದ್ರೆ ಅವ್ರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಕರೀತಿದ್ದಾರೆ ಅಂತ ಸರಿ ಆಯ್ತು ಅಂದ್ಬಿಟ್ಟು ನಾನು ಹೋದೆ ಅದ್ರ ಜೊತೆ ಕ್ಯಾರೆಕ್ಟರು ಸಿಗುತ್ತೆ ಅನ್ನೋ ಖುಷಿನಲ್ಲೇ ಹೋದೆ ಯಕ್ಷಿಫ್ ಅವ್ರು ಹೇಳಿದ್ರು ಕ್ಯಾರೆಕ್ಟರ್ ಅವ್ರ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಅಂತ ಆ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ನಾನೇ ಮಾಡಬೇಕಾಗಿತ್ತು ಸೊ ಸ್ಕ್ರಿಪ್ಟ್ ವರ್ಕ್ ಮಾಡ್ಬೇಕಾದ್ರೆ ಆ ಪೋರ್ಷನ್ ಲ್ಯಾಗ್ ಅಂತ ಅನಿಸ್ತು ಸೊ ಅದಕ್ಕೆ ನಾವು ಆ ಪೋರ್ಷನ್ನ ಕಟ್ ಮಾಡಿದ್ವಿ ಇದಾಯಿತು ನೆಕ್ಸ್ಟು ಡಿ ಕೆ ಸರು ಟ್ಯೂನ್ ಮಾಡಿ ಮ್ಯೂಸಿಕ್ ಕಳಿಸ್ತಾರೆ ಲಿರಿಕ್ಸ್ ಬರಿ ಲಿರಿಕ್ಸ್ ಬರಿಬೇಕು ಲಿರೀಸಸ್ ನಾವು ಹುಡುಕ್ತಾ ಇರ್ತೀವಿ ನನಗೆ ಟ್ಯೂನ್ ಕೇಳಿದ ತಕ್ಷಣ ಒಂದೆರಡು ಲೈನ್ ಥಾಟ್ ಬಂತು ಅದನ್ನು ಸರ್ ಹತ್ರ ನಾನು ಶೇರ್ ಮಾಡಿದೆ ತುಂಬ ಚೆನ್ನಾಗಿದೆ ನೀವೇ ಸಾಂಗ್ ಬರ್ದ್ಬಿಡಿ ಅಂದರು ಸರ್ ಎಸ್ ಎರಡು ಲೈನ್ ಹೇಳ್ದೆ ನೀವು ಸಾಂಗೇ ಬರೆದ್ಬಿಡಿ ಅಂತ ಹೇಳ್ತಿದ್ದೀರಾ ಅಂತ ಓಕೆ ಫೈನ್ ಇದು ಒಂದು ಪ್ರಯತ್ನ ನನ್ನ ಕಡೆಯಿಂದ ಮಾಡಿಬಿಡೋಣ ಅಂತ ಮಾಡಿದೆ ಈ ಸಾಂಗ್ ಇಷ್ಟ ಆಗಿದ್ದಕ್ಕೆ ಇನ್ನೊಂದು ಸಾಂಗು ಕೊಟ್ಟರು ಬರೆಯೋದಕ್ಕೆ ಆ ಸಾಂಗ್ ಸಾಂಗಿನ್ನೂ ರಿಲೀಸ್ ಆಗಿಲ್ಲ ಮೂವಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಸಾಂಗು ಅಂಡ್ ಹೀಗೆ ನೆಕ್ಸ್ಟ್ ಮುಂದೆ ಹೋಗ್ತಾ ಇರ್ಬೇಕಾ ಡ್ಯಾನ್ಸ್ ಮಾಸ್ಟರ್ನ ಯಾರು ಅಂತ ಹುಡುಕ್ತಾ ಇದ್ವಿ ಸೊ ಡ್ಯಾನ್ಸ್ ಮಾಸ್ಟರ್ ಯಾರೂ ನಮ್ಮ ಬಜೆಟ್ಟಿಗೆ ಆಗಲಿಲ್ಲ ನೀವು ಡಾನ್ಸರು ನೀವೇ ಕೊರಿಯೋಗ್ರಾಫ್ ಮಾಡ್ಬಿಡಿ ಅಂತ ಅದೂ ನನಗೆ ಹೇಳಿದ್ರು ನಾನು ಏನಿದ್ರು ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ ಸರ್ ನನ್ನ ಏನು ಏನು ನಡೀತಿದೆ ನನ್ನ ಲೈಫಲ್ಲಿ ಅಂತ ನನಗೆ ಶಾಕ್ ಆಯಿತು ನಾನು ನಾನು ಇಷ್ಟೆಲ್ಲ ಮಾಡಿದ್ದೀನಿ ನಾನು ಏವಿ ನೋಡಿದಾಗ ತುಂಬ ಎಮೋಷ್ನಲ್ ಅದ ಆ್ಯಕ್ಚುಲಿ ನಾವು ಇಷ್ಟೆಲ್ಲ ವರ್ಕ್ ನಾನು ಇಷ್ಟೊಂದೆಲ್ಲ ಮಾಡಿದ್ದೀನ ಅಂತ ನಾನು ಕುತ್ಕೊಂಡು ಎಮೋಷ್ನಲ್ ಅದೇ ನನ್ನ ಕಣ್ಣ ಕಣ್ಣನ್ಸಲ್ಲಿ ಒಂದು ಹನಿ ನೀರು ಬಂತು ಸೊ ಒಬ್ಳು ಆರ್ಟಿಸ್ಟಲ್ಲಿ ಒಬ್ಳು ಟೆಕ್ನಿಷಿಯನ್ನ ಹುಡುಕಿ ಗುರುತಿಸಿದಾರಲ್ಲ ಅದಕ್ಕೆ ತುಂಬ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಸಪೋರ್ಟ್ ನಿಮ್ಮ ಮೋಟಿವೇಶನ್ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದೆ ನನ್ನ ಜರ್ನಿ ನನ್ನ ಕೆರಿಯರಲ್ಲಿ ಆ್ಯಂಡ್ ನನ್ನ ಜರ್ನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಇವತ್ತು ಅಕ್ಟೋಬರ್ ಸೆವೆಂಟೀನ್ತ್ ನಿಮ್ಮ ಮುಂದೆ ನಾವೆಲ್ಲರೂ ನಗ್ಸೋಕ್ಕೆ ಇದ್ದೀವಿ ನೀವೆಲ್ಲರೂ ನೋಡ್ತೀರ ಅನ್ನೋ ನಂಬಿಕೆ ನನಗಿದೆ ಟ್ರೇಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಕ್ವಾಲಿಟಿ ವರ್ಕೇ ಮಾಡಿರೋದು ಕ್ವಾಲಿಟಿ ಕಂಟೆಂಟ್ ಸಿನಿಮಾನೇ ನಿಮ್ಮ ನಿಮ್ಗೆ ತಲುಪಿಸಿದೀವಿ ಇಲ್ಲೆಲ್ಲರದು ಹೊಸ ಫೇಸಸ್ ಬಟ್ ಯಾರು ಹೊಸಬರು ಅಲ್ಲ ಅಂದ್ರೆ ಕೆಲ್ಸದಲ್ಲಿ ಯಾರು ಹೊಸಬ್ರಲ್ಲ ಎಲ್ಲ ಇಂಡಸ್ಟ್ರಿನಲ್ಲಿ ಸೈಕಲ್ ಹೊಡೆದು ಇಲ್ಲಿ ತನಕ ಬಂದು ಕೂತ್ಕೊಂಡಿದೀವಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ನಮ್ಮಲ್ಲಿ ಇರಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಟೈಮ್ ಪಾಸ್ ಇಂದ ಲೈಫು ಚೇಂಜ್ ಆಗುತ್ತೆ ನಮ್ಮೆಲ್ಲರ ಟೈಮು ಚೇಂಜ್ ಆಗುತ್ತೆ ಒಂದು ಹೆಜ್ಜೆ ನಾವು ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಮೇನ್ ಆಗಿ ನಿಮ್ಮ ಮೀಡಿಯಾ ಸಪೋರ್ಟ್ ನಮಗೆ ಬೇಕು ನಿಮ್ಮ ಬೆಂಬಲ ನಮಗೆ ತುಂಬ ತುಂಬಾ ಮುಖ್ಯ ಪ್ಲೀಸ್ ಪಾಸಿಟಿವ್ ಆಗಿ ಬ ತಲುಪಿಸಿ ಜನರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಇಲ್ಲೆಲ್ಲರೂ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದಗಳು